ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ಚಾನಲ್ ಮ್ಯಾಗ ನಾ ಹೊಸ ಸೀರೀಸನ್ನು ಲಾಂಚ್ ಮಾಡೇನಿ. ಅದರ ಹೆಸರು ಏನಂತಂದ್ರೆ ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ. ಈ ವಿಡಿಯೋಗಳ್ನಾಗ ನಾವು ಏನು ತಿಳ್ಕೊಳ್ಳೋಣ ಅಂದ್ರೆ ವೀಕ್ಷಕರೇ, ಹೋದ ವಾರನಾಗ stock market ಏನೇನು ಆತ ಮತ್ತು ಇನ್ನು ಬರೋ ವಾರನಾಗ ಏನೇನು ಆಗ್ಬೋದು ಅಂತ ಈ ವಿಡಿಯೋಗಳ ಮುಖಾಂತರ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋಗಳ ಪ್ರತಿ ಸಂಡೇ ಬರ್ತಾವ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ವೀಕ್ಷಕರೇ, ಹೋದ ವಾರ ನಮ್ದು ಸೆನ್ಸೆಕ್ಸ್ ಮೈನಸ್ನಾಗ ರಿಟರ್ನ್ ಕೊಟ್ಟೈತಿ, 1.69% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ ಸೆನ್ಸೆಕ್ಸ್. ಮತ್ತು ನಿಫ್ಟಿ ನೋಡ್ಬೋದು, ಹೋದ ವಾರ 1.79% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ರಿ 1.54% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಅಂದ್ರೆ ಮೂರು ಇಂಡೆಕ್ಸ್ ಹೋದ ವಾರ ನೆಗೆಟಿವ್ ರಿಟರ್ನ್ ಕೊಟ್ಟಾವ. ಯಾಕಂತಂದ್ರೆ ವೀಕ್ಷಕರೇ, USದದು ಗ್ಲೋಬಲ್ ಮಾರ್ಕೆಟ್ ಅಷ್ಟು ಸರಿ ಇಲ್ಲ ಆಗಿತ್ತ, ಅದ ಕಾರಣ ನಮ್ಮ ಇಂಡಿಯನ್ ಮಾರ್ಕೆಟನ್ನು ಹೋದ ವಾರ ನೆಗೆಟಿವ್ ರಿಟರ್ನ್ ಕೊಟ್ಟಾವ. ಮತ್ತು ವೀಕ್ಷಕರೇ, ಈಗ ಬರೋ ವಾರನಾಗ ಯಾವ್ದೇ ಹಾಲಿಡೇ ಇದಾವೆ ಏನಂತ ನೋಡೋಣ. ನೋಡ್ರಿ ವೀಕ್ಷಕರೇ, ಈ ಬರೋ ವಾರನಾಗ ಯಾವುದು ಹಾಲಿಡೇ ಇಲ್ಲ, ಅಂದ್ರೆ ಮಾರ್ಕೆಟ್ ಫುಲ್ ಡೇ ನಡಿತೈತಿ ಸೋಮವಾರದಿಂದ ಶುಕ್ರವಾರ ತನಕ. ಮತ್ತು ವೀಕ್ಷಕರೇ ನೋಡ್ರಿ, ಈಗ ಬರೋ ವಾರನಾಗ ಏನ್ರೇ ಇವೆಂಟ್ ಇದಾವೆ ಗ್ಲೋಬಲ್ ಇವೆಂಟ್, ಅವು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಇಫೆಕ್ಟ್ ಬೀಳ್ಬೋದ, ಅವು ನೋಡ್ಕೊಂಡು ಬಿಡೋನು. ನೋಡ್ರಿ ವೀಕ್ಷಕರೇ, ಹೋದ ವಾರ ಇಷ್ಟೆಲ್ಲ ಇವೆಂಟ್ ಇದಾವೆ, ಇವೆಲ್ಲ ಇವೆಂಟ್ ಮ್ಯಾಗ ನಿಮ್ಮ ಕಣ್ಣು ಇರ್ಬೇಕು. ಇವು ಇವೆಂಟ್ ಸ್ಟಾಕ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಮಾಡ್ಬೋದು ನಮ್ಮದ. ನಾನು ಇವೆಲ್ಲ ಇವೆಂಟ್ ಮ್ಯಾಗ ನಿಮ್ಮ ಕಣ್ಣ ಇರ್ಬೇಕು. ಯಾವ್ಯಾವ ಡೇಟಿಗೆ ಯಾವ್ಯಾವ ಟೈಮಿಂಗ್ ಅಂತ ನಾ ಎಲ್ಲ ನಿಮ್ಗೆ ಕೊಟ್ಟೇನಿ, ನೀವು ನೋಡ್ಬೋದು. ಬರ್ರಿ ವೀಕ್ಷಕರೇ, ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವ ಮುಂದಿನ ವಾರ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಕರೆಂಟ್ ಪ್ರೈಸ್ ನಡೆದೈತಿ ನಿಫ್ಟಿದ 24,852 ರೂಪಾಯಿ. ಈಗ ಸದ್ಯನ ಒಂದು ಸಪೋರ್ಟ್ ಐತಿ 24,850ಗೆ. 24,800 ಏನ್ರೆ ಬ್ರೇಕ್ ಡೌನ್ ಮಾಡಿ ಕೆಳಗೆ ಬಂತಂದ್ರೆ 24,500 ಬರ್ಬೋದು. ಏನ್ರಿ 24,500ಕ್ಕೂ ಸಪೋರ್ಟ್ ತೊಗೊಳಿಲ್ಲ ಅಂದ್ರೆ 24,200 ಬರ್ಬೋದು. 24,200 ಏನ್ರಿ ಸಪೋರ್ಟ್ ತೊಗೊಳಿಲ್ಲ ಅಂದ್ರೆ 24,000 ಬರ್ಬೋದು. ಮತ್ತು ಅಪ್ ಸೈಡ್ ರೆಸಿಸ್ಟೆನ್ಸ್ ಯಾವ್ದೈತೆ ಅಂದ್ರೆ ನಿಫ್ಟಿಗ 25,300. ಅದೇನ್ರೆ ಬ್ರೇಕ್ ಮಾಡ್ರೆ ಮತ್ತೆ ಆಲ್ ಟೈಮ್ ಹೈ ಹೋಗ್ತೈತಿ, ಮತ್ತು ಕಂಟಿನ್ಯೂ ಇರ್ತೈತಿ ಟ್ರೆಂಡ್. ತಿಳಿತ್ರಿ. ಈಗ ಬರ್ರಿ ಬ್ಯಾಂಕ್ ನಿಫ್ಟಿದ್ ನೋಡೋಣ. ನೋಡ್ರಿ, ಬ್ಯಾಂಕ್ ನಿಫ್ಟಿದ್ ಕರೆಂಟ್ ಪ್ರೈಸ್ ನಡೆದೈತಿ 50,576 ರೂಪಾಯಿ. ನೋಡ್ರಿ ವೀಕ್ಷಕರೇ, ಸದ್ಯನ ಒಂದು ಸಪೋರ್ಟ್ ಐತಿ 50,500ಕ್ಕೆ. ಏನ್ರಿ 50,500ಕ್ಕೆ ತಡಿಲಿಲ್ಲ, ಏನ್ರಿ ಬ್ರೇಕ್ ಡೌನ್ ಮಾಡಿ ಕೆಳಗೆ ಬಂತಂದ್ರೆ 49,700 ಬರ್ಬೋದ. ಏನ್ರಿ ತಪ್ಪಿ 50,500ಕ್ಕೆ ಏನ್ರಿ ಸಪೋರ್ಟ್ ತೊಗೊಂತಂದ್ರೆ 51,000 ಮತ್ತು 51,600 ರೆಸಿಸ್ಟೆನ್ಸ್ ಐತಿ. ತಿಳಿತ್ರಿ ವೀಕ್ಷಕರೇ, ಇವ ಇಂಪಾರ್ಟೆಂಟ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದು ಲೆವೆಲ್ಗಳಿದಾವ. ಮತ್ತು ವೀಕ್ಷಕರೇ ನೋಡ್ರಿ, ಎಲ್ಲರೂ ಮಾರ್ಕೆಟ್ ಓವರ್ ಬಾಟ್ ಆಗೈತಿ ಅನ್ನತ್ತಾರ. ನೋಡ್ಬೋದು ವೀಕ್ಷಕರೇ, ನಾವು 5 ವರ್ಷದ ನಿಫ್ಟಿದ PE ಅನ್ನ ಕಂಪೇರ್ ಮಾಡ್ರೆ ಮಿಡ್ PE ಐತಿ 23.1, ಮತ್ತು ಈ ಕರೆಂಟ್ ನಡೆದೈತಿ ನಿಫ್ಟಿದ PE 23.1. ಅಂದ್ರೆ ಮಿಡ್ PE ಕಡೆನ ನಿಫ್ಟಿದ PE ನಡೆದೈತಿ. ಅಂದ್ರೆ ಇನ್ನೂ ಓವರ್ ವ್ಯಾಲ್ಯೂಡ್ ಆಗೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಯಾಕಂದ್ರೆ ವೀಕ್ಷಕರೇ, ಇಲ್ಲಿ ನೋಡ್ಬೋದ 2020-21ರ ನಡಕ PE ನಮ್ಮದು ನಿಫ್ಟಿದ 40 ತನಕ ಹೋಗಿತ್ತು. ಈಗ ನೋಡ್ರಿ ಎಷ್ಟೈತೆ ಅಂದ್ರೆ 23.1 ಐತಿ. ಅಂದ್ರೆ ಮಿಡ್ ಪಿ ಸಮೀಪ ಐತಿ, ಭಾಳೇನ ಓವರ್ ವ್ಯಾಲ್ಯೂಡ್ ಆಗೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಟ್ರೆಂಡ್ ಕಂಟಿನ್ಯೂ ಐತಿ, ಬಟ್ ಅರ್ನಿಂಗನ್ನು ಅಷ್ಟು ಚಲೋ ಇದಾವೆ ನಮ್ಮ ನಿಫ್ಟಿ 50ದು ಕಂಪ್ನಿಗಳದ. ನಾನಾ ಪಿ ಅಡ್ಜಸ್ಟ್ ಐತಿ. ಮತ್ತು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದು ನೋಡೇ ಬಿಡೋನು. ನೋಡ್ರಿ, ಬ್ಯಾಂಕ್ ನಿಫ್ಟಿದು ಓವರ್ ವ್ಯಾಲ್ಯೂಡ್ ಅನ್ನಕ್ಕೆ ಬರಂಗಿಲ್ಲ. ಯಾಕಂದ್ರೆ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದ ಮಿಡ್ ಪಿ 20.5 ಐತಿ. ಮತ್ತು ಈಗ ಕರೆಂಟ್ ನಡೆದೈತಿ ಪಿ 14.7 ಅಂತಂದ್ರೆ 20 ಕಡೆ 20.5 ಕಡೆ ಮಿಡ್ ಪಿ ಐತಿ. ಬಟ್ ಈ ಕರೆಂಟ್ ನಡೆದೈತಿ ಪಿ ಬ್ಯಾಂಕ್ ನಿಫ್ಟಿದ 14.7 ಅಂತಂದ್ರೆ ಮಿಡ್ ಪಿ ಸಮೀಪ ಇಲ್ಲ, ಹತ್ರಕ್ಕಿಂತ ಕೆಳಗೈತಿ. ಅನಾನ ವೀಕ್ಷಕರೇ, ಬ್ಯಾಂಕಿಂಗ್ ಸ್ಟಾಕ್ಗಳ ಮ್ಯಾಗ್ರೇನ ಭಾಳ ಬುಲ್ಲಿಶ್ ಇದೇನಿ. ಈಗ ಬರ್ರಿ ನಾವು FIs DIs ಡೇಟಾನ ನೋಡೋಣ. ನೋಡ್ರಿ ವೀಕ್ಷಕರೇ, ಒಂದು ವಾರನಾಗ FIs buying ಮಾಡ್ಯಾರ, 1401 ಕೋಟಿ ಬಾಯಿಂಗ್ ಮಾಡ್ಯಾರ. ಮತ್ತು DIs ನೋಡ್ರಿ 5545 ಕೋಟಿ ಬಾಯಿಂಗ್ ಮಾಡ್ಯಾರ. ಅಂದ್ರೆ FIs buying ಮಾಡ್ಯಾರ, DIs buying ಮಾಡತ್ತಾರ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ನಾನು ಒಂದು ಕೋರ್ಸು ಐತಿ, basic to advance stock market course ಅಂತ, ಅದು ಸಂಪೂರ್ಣವಾಗಿ ಫ್ರೀ ಐತಿ. ಅದ್ರ ಪ್ಲೇ ಲಿಸ್ಟದ ಲಿಂಕು ಡಿಸ್ಕ್ರಿಪ್ಷನ್ ಐತಿ. ಮತ್ತೇನಂತಂದ್ರೆ ಸೋಮವಾರದಿಂದ ಮತ್ತೆ ನಾವು ಸ್ಟ್ರಾಟಜಿಗಳ ಬಗ್ಗೆ ವಿಡಿಯೋ ಕಲಿಯೋನು. ಸ್ವಿಂಗ್ ಟ್ರೇಡಿಂಗ್ ನಾ ಮತ್ತು ಇಂಟ್ರಾಡೇ ಮತ್ತು ಆಪ್ಷನ್ ಫ್ಯೂಚರ್ ಅದು ಎಲ್ಲ ಸ್ಟ್ರಾಟಜಿ ಹೇಳಿದ್ನಿ. ಬಟ್ ಇಂಟ್ರಾಡೇ ಆಪ್ಷನ್ ಫ್ಯೂಚರ್ಕಿಂತನೂ ಭಾಳ ಮಂದಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ಮ್ಯೂಚುವಲ್ ಫಂಡ್ ಬಗ್ಗೆ ಹೇಳ್ರಿ ಅನ್ನತ್ತಾರ. ನಾನು ಇನ್ನೊಂದು ಎರಡು ಮೂರು ಸ್ವಿಂಗ್ ಟ್ರೇಡಿಂಗ್ದು ಸ್ಟ್ರಾಟಜಿ ಇದಾವೆ, ಅವು ಹೇಳಿ ನೆಕ್ಸ್ಟ್ ಮ್ಯೂಚುವಲ್ ಫಂಡ್ ಹೇಳಿ ಒಮ್ಮೆಗ ಇಂಟ್ರಾಡೇ ಆಪ್ಷನ್ ಫ್ಯೂಚರ್ ಎಲ್ಲ ವಿಡಿಯೋಗಳು ಮಾಡ್ತೇನೆ. ತಿಳಿದ್ರಿ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ನಾ Q&A ವಿಡಿಯೋನು ಮಾಡವಿದ್ದೇನೆ. ನಾನು ನಿಮ್ಮದು ಏನ್ರಿ ಕ್ವಶನ್ಗಳು ಇದ್ದು ಅಂದ್ರೆ ಕೆಳ ಕಮೆಂಟ್ ಬಾಕ್ಸ್ನಾಗ ಕ್ವಶನ್ಗಳು ಕೇಳ್ರಿ. ನಾ Q&A ವಿಡಿಯೋನಾಗ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಕೊಡೋಕೆ ಟ್ರೈ ಮಾಡ್ತೇನೆ. ಇಷ್ಟ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.